ಹಲೋ ಸ್ನೇಹಿತರೆ, ನಿಮಗೆಲ್ಲ ತುಂಬ ಅಚ್ಚರಿ ಮೂಡಿಸಿರುವ ಒಂದು ವೋಟಿಂಗ್ ಲೈನ್ಸ್ ಈಗ ಕ್ಲೋಸ್ ಆಗಿರುತ್ತೆ. ಹಾಗೆ ಯಾವ್ಯಾವ ಸ್ಪರ್ಧಿಗೆ ಜಿದ್ದಾಜಿದ್ದಿಯಲ್ಲಿ ಬಿದ್ದಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ಫಸ್ಟಿಂದ ಹೇಳ್ಕೊಂಡು ಬರ್ತೀನಿ. ಈಗ ಸಿಕ್ಸ್ತ್ ಪ್ಲೇಸ್ಗೆ ಭವ್ಯ ಅವರು ಹೋಗಿದ್ದಾರೆ. ಹಾಗೆ ಐದನೇ ಪ್ಲೇಸ್ಗೆ ಯಾರು ಹೋಗ್ತಾರೆ ಅಂತ ತುಂಬ ಕುತೂಹಲ ನಿಮಗೆಲ್ಲ ಕಾಡಿರ್ಬೋದು. ಐದನೇ ಪ್ಲೇಸ್ಗೆ ಹೋಗ್ತಾ ಇರೋದು ರಜತ್ ಅವರು. ಹಾಗೆ ಇನ್ನೂ ನಾಲ್ಕು ಪ್ಲೇಸ್ಗಳಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳೋಕ್ಕೋದ್ರೆ ಇಲ್ಲಿ ಮಂಜು ಅವರು, ಮೋಕ್ಷಿತಾ ಅವರು, ಹಾಗೆ ತ್ರಿವಿಕ್ರಮ್ ಅವರು ಮತ್ತು ಹನುಮಂತ ಅವರು, ಹೀಗೆ ಈ ಆರ್ಡ್ರಲ್ಲಿ ಬರುತ್ತೆ. ಆದರೆ ಇಲ್ಲೇನಾಗ್ತಾ ಇದೆ ಅಂದರೆ ತುಂಬ ಅಚ್ಚರಿಯಾದಂತಹ ವಿಷಯ ಅಂದರೆ ಇಲ್ಲಿ ಐದನೇ ಪ್ಲೇಸಲ್ಲಿ ಮಾತ್ರ ಇವರು ರಜತ್ ಅವರು ಹೋಗ್ತಾರೆ. ಹಾಗೆ ನೆಕ್ಸ್ಟ್ ಒಂದು ಮತ್ತು ಎರಡನೇ ಪ್ಲೇಸಲ್ಲಿ ಯಾರು ರನ್ನರ್ ಅಪ್ ವಿನ್ನರ್ ಇದರಲ್ಲಿ ತುಂಬಾ ಜಿದ್ದಾಜಿದ್ದಿ ನಡೀತಾ ಇದೆ ಇವರ ವೋಟಿಂಗ್ ವಿಚಾರದಲ್ಲಿ. ಆ ಐದು ಕೋಟಿ votes ಯಾರ ಮುಡಿಗೆ ಬಂದಿದೆ ಅಂತ ನೋಡೋದಾದರೆ ಇಲ್ಲಿ ಹನುಮಂತ ಮತ್ತು ತ್ರಿವಿಕ್ರಮ್ ಇಬ್ಬರ ಕೈಯನ್ನು ಸುದೀಪ್ ಅವರು ಯಾರ್ದು ಎತ್ತಬೇಕು ಅಂತ ಹೇಳಿ ಇಲ್ಲಿ ನೋಡ್ತಾ ಇರೋದು ಕಾಣ್ಬೋದು. ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೆ, ಯಾರಿಗೆ ಐದು ಕೋಟಿ ವೋಟ್ಸ್ಗಳು ಬಂದಿದೆ ಅಂತ ಹೇಳೋದಾದರೆ ಇಲ್ಲಿ ಹನುಮಂತ ಅವರಿಗೆ ಐದು ಕೋಟಿ ವೋಟ್ಸ್ಗಳು ಬಂದಿದೆ. ಹೀಗೆ ಇದು ಈಗಿನ ಒಂದು ಲೈವ್ ಅಪ್ಡೇಟ್ ಆಗಿರುತ್ತೆ. ಸೊ ಹನುಮಂತನೇ ವಿನ್ನರ್ ಆಗ್ತಾರೆ. ಹೀಗೆ ಐದನೇ ಪ್ಲೇಸಲ್ಲಿ ಹೋಗ್ತಾ ಇರೋದಂತೂ ರಜತ್ ಅವರು. ಹಾಗೆ ನಾಲ್ಕನೇ ಪ್ಲೇಸಲ್ಲಿ ಮೋಕ್ಷಿತಾ ಅಥವಾ ಮಂಜು ಇವರಿಬ್ಬರಲ್ಲಿ ಜಿದ್ದಾಜಿದ್ದಿ ನಡೀತಾ ಇರುತ್ತೆ. ಮೋಕ್ಷಿತಾ ಅವರು ಮೂರನೇ ಪ್ಲೇಸಲ್ಲಿ ಬರ್ಬೋದು ಅಂತ ಹೇಳಿ ತುಂಬ ಜನ ಪ್ರೆಡಿಕ್ಷನ್ ಮಾಡ್ತಾ ಇದ್ದಾರೆ. ಹನುಮಂತಿಗೆ ಹೇಗೆ ಫ್ಯಾನ್ಸ್ ಇದ್ದಾರೋ ಹಾಗೆ ಮೋಕ್ಷಿತನ ತುಂಬಾ ಇಷ್ಟಪಡೋರು ಮತ್ತು ವೋಟಿಂಗ್ ಕೂಡ ಅವರಿಗೆ ಜಾಸ್ತಿ ಹಾಕೋರು ಕೂಡ ಇದ್ದಾರೆ. ಸೊ ನಿಮಗೆಲ್ಲ ಏನು ಅನಿಸುತ್ತೆ ಫ್ರೆಂಡ್ಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾರು ಗೆಲ್ಲಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ಇಲ್ಲಿ ಅಪ್ಡೇಟ್ ಪ್ರಕಾರ ಹನುಮಂತು ವಿನ್ನರ್ ಮತ್ತು ತ್ರಿವಿಕ್ರಮ್ ರನ್ನರ್ ಆಗಿ ಹೊರಬಿದ್ದಿದ್ದಾರೆ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching friends.